ಮುಸ್ಲಿಮರ ಮಸೀದಿಯೊಳಗೆ ಏನಿದೆ? ಆಜಾನ್ ಯಾಕೆ ಕೊಡ್ತಾರೆ? ನಮಾಜ್ ಯಾಕೆ ಮತ್ತು ಹೇಗೆ ಮಾಡುತ್ತಾರೆ ಎಂಬಿತ್ಯಾದಿ ಪ್ರಶ್ನೆಗಳು ಇತರೆ ಧರ್ಮೀಯರಿಗೆ ಪ್ರತಿನಿತ್ಯ ಕಾಣುವ ಮಸೀದಿಯನ್ನ ನೋಡುವಾಗ ಕಾಡಿರಬಹುದು. ಇದಕ್ಕೆಲ್ಲ ಉತ್ತರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಬೆಂಗಳೂರಿನ ಬನ್ನೇರುಘಟ್ಟ ರಸ್ತೆಯಲ್ಲಿರುವ ಬಿಲಾಲ್ ಮಸೀದಿಯು ಸೆಪ್ಟೆಂಬರ್ 25ರ ಭಾನುವಾರ ಮಸೀದಿ ದರ್ಶನ, ಮಸೀದಿಯಲ್ಲಿ ಏನಿದೆ ಎಂದು ಅರಿಯೋಣ ಬನ್ನಿ ಎಂಬ ಕಾರ್ಯಕ್ರಮದ ಮೂಲಕ ಅವಕಾಶ ಕಲ್ಪಿಸಿತ್ತು.
ಅಲ್ಲಾಹುಮ್ಮ ಇಫ್ತಹ್ ಅಬ್ವಾಬ ರಹ್ಮತಿಕ ಅಂತ ಹೇಳಿ ಮಸೀದಿಗೆ ಪ್ರವೇಶಿಸ್ತಾರೆ. ಇದು ಐಚ್ಛಿಕವಾದ ಒಂದು ಕಾರ್ಯವಾಗಿದೆ. ಬಲಗಾಲನ್ನಿಟ್ಟು ಮಸೀದಿಗೆ ಪ್ರವೇಶಿಸುವ ಒಂದು ಕಾರ್ಯ.
ನಮಸ್ಕಾರ ವೀಕ್ಷಕರೇ, ನಾನು ಧನಲಕ್ಷ್ಮಿ ದೇವರಾಜ್. ಇವತ್ತು ನಾವಿದ್ದೀವಿ ಬನ್ನೇರುಘಟ್ಟ ರಸ್ತೆಯಲ್ಲಿರುವಂತಹ ಈದ್ಗಾ ಮಸೀದಿ ಬಿಲಾಲ್ ಮಸೀದಿಯಲ್ಲಿ. ಈ ಮಸೀದಿಯಲ್ಲಿ ಸಾರ್ವಜನಿಕರಿಗೆ ಹಿಂದೂ, ಮುಸಲ್ಮಾನ್, ಯಾವುದೇ ಧರ್ಮದ ಯಾವುದೇ ಜಾತಿಯ ಜನರಿರಲಿ ಮುಕ್ತವಾಗಿ ಎಲ್ಲರೂ ಕೂಡ ಬಂದು ಮಸೀದಿಯನ್ನು ವೀಕ್ಷಣೆ ಮಾಡ್ಬೋದು, ಮಸೀದಿಯ ಪ್ರವಾಸವನ್ನು ಮಾಡ್ಬೋದು ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಾಡು ಮಾಡಲಾಗಿದೆ. ಇವತ್ತಿನ ಈ ಕಾರ್ಯಕ್ರಮದ ವಿಶೇಷತೆ ಮತ್ತು ಇವತ್ತು ಮಸೀದಿ ಪ್ರವಾಸವನ್ನು ಆರ್ಗನೈಸ್ ಮಾಡಿರುವ ಉದ್ದೇಶದ ಕುರಿತು ನಾವು ಕೆಲವರನ್ನು ಮಾತಾಡಿಸ್ತಾ ಇದ್ವಿ. ಹಾಗಾಗಿ ನಮ್ಮ ಜೊತೆಗೆ ಕಾಂಗ್ರೆಸ್ನ ಸ್ಥಳೀಯ ನಾಯಕರು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅವರಿಂದ ಈ ಕಾರ್ಯಕ್ರಮದ ಬಗ್ಗೆ ಕೆಲವು ಅನುಭವಗಳನ್ನ, ಉದ್ದೇಶಗಳನ್ನ ನಾವು ತಿಳಿದುಕೊಳ್ಳೋಣ.
ಇವತ್ತು ಇಸ್ಲಾಮಿಕ್ ಜಮಾತ್ ಅವರು ಈ ಪ್ರೋಗ್ರಾಮು ಎಲ್ಲ ಒಗ್ಗಟ್ಟಿಗೆ ನಾವು ಇದ್ದೀವಿ ಅಂತ ತೋರ್ಸೋಕ್ಕೆ ಒಂದು ಪ್ರೋಗ್ರಾಮ್ ಮಾಡಿರೋದು ಈ ಮಸ್ಜಿದಲ್ಲಿ ಕರೆದಿ. ಯಾಕಂದರೆ ನಾವು ಯಾವಾಗಲೂ ಭೇದ ಭಾವ ಇಲ್ಲ.
ನಮ್ಮದು ಬಹುತ್ವದ ದೇಶ. ಬಹುಶಃ ಜಗತ್ತಿನಲ್ಲಿ ಇಂತಹ ಬಹುತ್ವ ದೇಶ ಮತ್ತೊಂದಿಲ್ಲ ಅಂತ ಹೇಳಿದರೆ ತಪ್ಪಾಗಲಾರ್ದು. ಇಲ್ಲಿ ನೂರಾರು ಭಾಷೆಗಳು, ಸಾವಿರಾರು ಜಾತಿಗಳು, ಹತ್ತಾರು ಧರ್ಮಗಳು ಎಲ್ಲ ಸಾವಿರಾರು ವರ್ಷಗಳಿಂದಲೂ ಒಟ್ಟಾಗಿ ಬಾಳಿಕೊಂಡು ಬಂದಿವೆ. ಇದು ಸಹಜ. ಇದು ಒಂದು ಪ್ರತ್ಯೇಕತೆಯೂ ಇದೆ, ಏಕತೆಯೂ ಇದೆ. ಪ್ರತ್ಯೇಕತೆ ಇಲ್ಲವೇ ಇಲ್ಲ ಅಂತ ಹೇಳೋದಿಲ್ಲ, ಪ್ರತ್ಯೇಕತೆಯ ನಡುವೆಯೇ ಏಕತೆ ಇದೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅವರವ್ರ ಶೈಲಿಯಲ್ಲಿ ಈ ಪ್ರತ್ಯೇಕತಾವಾದವನ್ನು ಬೆಳೆಸ್ತಾ ಹೋಗ್ಬೋದು. ಅದು ಒಂದು ದೇಶಕ್ಕೆ ಒಳ್ಳೆಯದಲ್ಲ. ಒಂದು ದೇಶ ಅಭಿವೃದ್ಧಿಯನ್ನು ಸಾಧಿಸಬೇಕಾದ್ರೆ, ನಿಜವಾದ ಅರ್ಥದಲ್ಲಿ ಅಭಿವೃದ್ಧಿಯನ್ನು ಸಾಧಿಸಬೇಕಾದ್ರೆ ಒಂದು ಒಗ್ಗಟ್ಟಿರಬೇಕು, ಒಂದು ಏಕತೆ ಇರಬೇಕು. ನಮ್ಮ ದೇಶದಲ್ಲಿ ದುರದೃಷ್ಟವಶಾತ್ ರಾಜಕೀಯ ಅಂತಂದರೆ ಪ್ರತ್ಯೇಕಿಸೋದು, ಒಬ್ಬರ ಮೇಲೆ ಇನ್ನೊಬ್ಬರು ಪೈಪೋಟಿ ಮಾಡೋದು. ಅದರಿಂದ ಅವ್ರನ್ನ ಬಿಟ್ಬಿಟ್ಟು ಬೇರೆಯವರು ಆದಷ್ಟು ಒಬ್ರಿಗೊಬ್ಬರು ಸ್ನೇಹ, ಸಂಪರ್ಕ, ಬೆಳೆಸೋದಕ್ಕೆ ಪ್ರಯತ್ನ ಪಡಬೇಕು. ಧಾರ್ಮಿಕವಾಗಿ ಜನಗಳನ್ನು ಒಗ್ಗೂಡಿಸಿದರೆ ಇನ್ನು ಉಳಿದವೆಲ್ಲವನ್ನೂ ತನ್ನಿಂದ ತಾನೇ ಒಗ್ಗೂಡ್ಸೋಕ್ಕೆ ಸಾಧ್ಯ. ಯಾಕೆಂದರೆ ಇವತ್ತಿಗೂ 100ಕ್ಕೆ 99 ಭಾಗ ಜನ ಧರ್ಮ ನಿಷ್ಠೆಯನ್ನು ಉಳ್ಳೋರು. ಎಲ್ಲೋ 1% ಜನ ಸೋಕಾಲ್ಡ್ ರ್ಯಾಷನಲಿಸ್ಟ್ಸ್ ಇರ್ಬೋದು. ಆದ್ದರಿಂದ ನಮ್ಮಂಥ ದೇಶದಲ್ಲಿ ಬಹುತ್ವವೇ ನಮ್ಮ ಜೀವಾಳ ಅಂತೇಳಿ ನಂಬಿರುವಂಥ ದೇಶದಲ್ಲಿ ನಮ್ಮ ಸಂವಿಧಾನ ಎತ್ತಿಹಿಡಿಯೋದೇ ಬಹುತ್ವವನ್ನು.
ಮಸೀದಿ ಎಂದರೆ ಮುಸಲ್ಮಾನರಿಗೆ ಪ್ರಾರ್ಥನಾ ಮಂದಿರ ಮತ್ತು ಅದು ಅವರ ಧಾರ್ಮಿಕ ಕೇಂದ್ರ. ಆದರೆ ಹೊರಗಿನವರಿಗೆ ಹಲವು ಕುತೂಹಲ, ಗೊಂದಲ ಹಾಗೂ ಅನುಮಾನಗಳ ಗೂಡಾಗಿತ್ತು. ಮಸೀದಿಯೊಳಗೆ ಶಸ್ತ್ರಾಸ್ತ್ರಗಳ ಸಂಗ್ರಹಗಾರ ಇರುತ್ತದೆ. ಇತರೆ ಧರ್ಮಗಳನ್ನ ಅವಹೇಳನ ಮಾಡಲಾಗುತ್ತದೆ. ಸಮಾಜಘಾತುಕರನ್ನ ಪೋಷಿಸುವ ಕೇಂದ್ರ, ಮಹಿಳೆಯರಿಗೆ ಅವಕಾಶವಿಲ್ಲ. ಹೀಗೆ ಹಲವು ಆರೋಪ, ಊಹಾಪೋಹಗಳು ಮಸೀದಿ ಹೆಸರಲ್ಲಿ ಓಡಾಡಿವೆ. ಅವು ಇಂದಿಗೂ ಸುಳಿದಾಡುತ್ತಿವೆ. ಇದೆಲ್ಲವನ್ನು ಬೆಂಗಳೂರಿನ ಜಮಾತೆ ಇಸ್ಲಾಮಿ ಹಿಂದ್ ಜಯನಗರ ಘಟಕ ಸುಳ್ಳಾಗಿಸಲು ಮುಂದಾಗಿದ್ದು, ಪರಸ್ಪರ ಅನ್ಯ ಧರ್ಮೀಯರೊಂದಿಗೆ ನಾವೆಲ್ಲ ಒಂದು, ಮಸೀದಿಯೊಳಗೆ ಏನಿದೆ ನೋಡ ಬನ್ನಿ ಎಂದು ಮುಕ್ತ ಆಹ್ವಾನ ನೀಡಿ ಸಾರ್ವಜನಿಕರಿಗೆ ಮಸೀದಿ ದರ್ಶನ ಮಾಡಿಸಿದ್ದು ಐತಿಹಾಸಿಕ ಕಾರ್ಯಕ್ರಮವಾಗಿತ್ತು. ಈ ಬಗ್ಗೆ ಆಯೋಜಕರು ಏನು ಹೇಳುತ್ತಾರೆ ನೀವೇ ಕೇಳಿ.
ಇದು ಈಗ ಪ್ರಚಾರ ಇರುವಂಥದ್ದು ಇತ್ತೀಚಿನ ದಿನಗಳಲ್ಲಿ. ನಾವು ಇದನ್ನು ಆರಂಭ ಮಾಡಿ ಸುಮಾರು 10 ವರ್ಷ ಆಯಿತು. ಇಡೀ ದೇಶಾದ್ಯಂತ ನಾವು ಆರಂಭ ಮಾಡಿದ್ದೇವೆ. ನಮ್ಮ ರಾಜ್ಯದಲ್ಲಿಯೂ ಕೂಡ ನೂರಾರು ಮಸೀದಿಗಳ ದರ್ಶನ ಆಯಿತು. ಸಹಬಾಳ್ವೆ ಅಂತೂ ನಮ್ಮ ಉದ್ದೇಶ ಇದ್ದೇ ಇದೆ. ಮತ್ತು ಅಪನಂಬಿಕೆಗಳನ್ನು ದೂರ ಮಾಡುವಂಥದ್ದು ಕೂಡ ನಮ್ಮ ಕರ್ತವ್ಯ. ಯಾಕಂತೇಳಿದರೆ ಎಲ್ಲಿಯೂ ಕೂಡ ನಾವು ಕೂಡಿ ಬಾಳುವಾಗ ಅಪನಂಬಿಕೆಗಳು ಅಂತೇಳಿ ಇರಬಾರ್ದು, ಭಿನ್ನಾಭಿಪ್ರಾಯಗಳು ಹೇಳುವಂಥದ್ದು ಇರಬಾರ್ದು. ನಾವೆಲ್ಲರೂ ಕೂಡ ನಾವು ಮಸೀದಿಗೆ ಬಂದು ಬೇಡುವುದೇನು, ಕೇವಲ ಮುಸ್ಲಿಮರಿಗೆ ಒಳಿತು ಮಾಡುವಂತೇಳಿ ಬೇಡುವುದಲ್ಲ, ನಾವೆಲ್ಲರಿಗೂ ಕೂಡ ಒಳಿತು ಮಾಡುವಂತೇಳಿ ಬೇಡುವುದಿಲ್ಲ. ಇಲ್ಲಿಗೆ ಬಂದ ನಂತರ ನಾವು ಅವನನ್ನು ಆರಾಧನೆ ಮಾಡುವಾಗ, ಯಾರನ್ನು ನಾವು ಅಲ್ಲ ಅಂತೇಳಿ ಕರೀತೇವೆಯೋ ಅವನ ಆರಾಧನೆಯನ್ನು ಮಾಡುವಾಗ ಅವ ಹೇಳ್ತಾನೆ, ಕೇವಲ ಮುಸ್ಲಿಮರು ಮಾತ್ರ ನನ್ನ ದಾಸರಲ್ಲ, ಎಲ್ಲರೂ ಕೂಡ ನನ್ನ ದಾಸರು ಅಂತೇಳಿ. ನಮ್ಮ ಎಲ್ಲ ಪ್ರಾರ್ಥನೆಗಳಲ್ಲಿಯೂ ಕೂಡ ಎಲ್ಲರನ್ನು ಸೇರಿಸಿಯೇ ನಾವು ಆರಾಧನೆ ಮಾಡಲಿಕ್ಕಿರುವಂಥದ್ದು. ಇನ್ನೊಂದು, ನೀವು ಮಹಿಳೆಯರ ಬಗ್ಗೆ ಕೂಡ ಹೇಳಿದ್ರಿ. ಇವತ್ತಿನ ಜನ್ರೇಷನ್ ಮಹಿಳೆಯರಿಗಾಗಿಯೇ ಒಂದು ಪ್ರತ್ಯೇಕ ಮಸೀದಿಯಲ್ಲಿ ನಮಾಜಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಬಹಳಷ್ಟು ಮಸೀದಿಗಳಲ್ಲಿ ಮಹಿಳೆಯರಿಗೂ ಕೂಡ ಅವಕಾಶವನ್ನು ಕಲ್ಪಿಸ್ತಾ ಇದ್ದಾರೆ. ನಿಧಾನವಾಗಿ ಇನ್ನು ಭಾರತದ ಎಲ್ಲ ಮಸೀದಿಗಳಲ್ಲಿಯೂ ಕೂಡ ಮಹಿಳೆಯರಿಗೆ ಬಂದು ನಮಾಜ್ ಮಾಡುವಂಥ ಅವಕಾಶ ಇರ್ಬೋದು.
ಒಂದರ್ಥದಲ್ಲಿ ಇದು ಏನಂದರೆ ಇವತ್ತು ಪ್ರಾರಂಭ ಅಂತ ಹೇಳ್ಬೋದು. ಅಂದರೆ ನಮ್ಮ ಎಲ್ಲರಿಗೂ, ಹಿಂದೂಗಳಿಗೆ, ಕ್ರೈಸ್ತರಿಗೆ, ನಮ್ಮೆಲ್ಲ ಸಾರ್ವಜನಿಕರಿಗೆ ಅಥವಾ ಈ ಮಸೀದಿಯ ಸುತ್ತಮುತ್ತಲು ಇರುವವರಿಗೆ ಎಲ್ಲರಿಗೂ, ಮುಸ್ಲಿಮರಂತೂ ಮಸೀದಿಗೆ ಬಂದೇ ಬರ್ತಾರೆ, ಎಲ್ಲರೂ ಕೂಡ ಮಸೀದಿಯ ಒಂದು ಪರಿಚಯ ಆಗಬೇಕಂತ.
ಒಂದನೇದಾಗಿ ಏನಂದರೆ, ಮಸೀದಿಯ ಬಗ್ಗೆ ಬಹಳಷ್ಟು ಒಂದು ಅಪನಂಬಿಕೆ, ಗೊಂದಲ ಇದೆ, ಅಪನಂಬಿಕೆ ಇದೆ, ಅದು ದೂರ ಆಗಬೇಕು. ಯಾವಾಗ ನಮ್ಮಲ್ಲಿ ಆ ಅಪನಂಬಿಕೆ ಅಥವಾ ಇಂಥ ಏನು ತಪ್ಪು ಕಲ್ಪನೆ ದೂರ ಆಗ್ತೋ, ಆಗ ಮನಸ್ಸುಗಳು ಒಂದಾಗುತ್ತದೆ, ಹೃದಯಗಳು ಜೋಡಿಸಲ್ಪಡ್ತದೆ. ಒಂದು ಒಳ್ಳೆಯ ಒಂದು ಸಹಬಾಳ್ವೆ ಸಮಾಜ ಏನು ನಾವು ಕನಸು ಕಾಣ್ತೇವೆ ಅಥವಾ ಸಂವಿಧಾನದ ಆಶಯ ಏನಿದೆ ಅದು ಬರುತ್ತೆ.
ಮುಸ್ಲಿಂ ಸಮುದಾಯದ ಮುಕ್ತ ಆಹ್ವಾನಕ್ಕೆ ಅಷ್ಟೇ ನಿರ್ಮಲವಾದ, ಕುತೂಹಲವಾದ ಸೌಹಾರ್ದ ಮನಸ್ಸಿನಿಂದ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬೌದ್ಧ ಧರ್ಮ, ಜಾತಿ ಪಂಥಗಳನ್ನೆಲ್ಲ ಮರೆತು ಜನರು ಆಗಮಿಸಿದ್ದರು. ಮಾತ್ರವಲ್ಲ, ಮಸೀದಿ ಬಗ್ಗೆ ತಮಗಿದ್ದ ಅನುಮಾನಗಳು, ಪ್ರಶ್ನೆಗಳಿಗೆಲ್ಲ ಉತ್ತರ ಪಡೆದುಕೊಂಡರು. ಅಲ್ಲದೆ ಇತರೆ ಸಮುದಾಯದ ಜನರು ತಮ್ಮ ಮಸೀದಿಯೊಳಗೆ ಬಂದಿದ್ದರಿಂದ ಮುಸ್ಲಿಂ ಸಮುದಾಯ ಕೂಡ ಅಷ್ಟೇ ಸಂತಸಪಟ್ಟಿತು.
ಭಾಳ ಸಂತೋಷ ಆಗ್ತಿದೆ ನಿಮಗೆ ಕೇಳ್ಬಿಟ್ಟು. ನೀವು ಬಂದಿರೋದು ಎಲ್ಲ ಇನ್ನೂ ಎಷ್ಟೋ ಪ್ರೀತಿ ಆಗ್ತದೆ ನಮಗೆ. ನಮ್ಮ ದೇಶದವರು, ನಮ್ಮ ಸ್ಟೇಟ್ನವರು ಬಂದರೆ ನಮ್ಗೆ ಇನ್ನೂ ಸಂತೋಷ ಆಗುತ್ತೆ. ನೋಡ್ಬೋದು ನಮ್ಮ ಮನೆಯಲ್ಲಿ ಏನಿದೆ, ನಮ್ಮ ಮಸೀದಿನಲ್ಲಿ ಏನಿದೆ, ಏನೋ ನಾವು ಏನ್ ಥರ ಯಾವ ರೀತಿಯಿಂದ ಪ್ರಾರ್ಥನೆ ಮಾಡ್ತೀವಿ, ನಮ್ಮಲ್ಲಿ ಏನಿದೆ, ಒಳಗಡೆ ಏನಿದೆ, ಹೊರಗಡೆ ಏನಿದೆ ಎಲ್ಲ ಕಾಣುತ್ತೆ ನಿಮಗೋಸ್ಕರ. ಅಡ್ಡ ಇಲ್ಲ,
ನಾನು ಇನ್ನೊಂದು ದಿನ ಬರ್ತೀನಿ, ನನ್ನನ್ನು ಒಳಗೆ ಸೇರಿಸ್ತೀರಾ?
ಖಂಡಿತ ಖಂಡಿತ, ಯಾವಾಗ ಬೇಕಾದ್ರೂ ನೀವು ಬರ್ಬೋದು.
ಓಕೆ,
ನನಗೆ ಇವತ್ತು ತುಂಬ ಕುತೂಹಲ ಆಯಿತು. ಯಾಕೆಂದರೆ ತುಂಬ ದಿನಗಳಿಂದ ನನಗೆ ಮಸೀದಿ ಒಳಗಡೆ ಏನು ನಡೆಯುತ್ತೆ ಅನ್ನೋದ್ರ ಬಗ್ಗೆ ತುಂಬ ಕುತೂಹಲ ಚಿಕ್ಕಂದಿನಿಂದಲೂ ಇತ್ತು. ಬಟ್ ಇವತ್ತು ನಾನು ಆ್ಯಕ್ಚುಲಿ ಮೂವಿ ಪ್ಲ್ಯಾನ್ ಮಾಡಿದ್ವಿ. ಬಟ್ ಯಾವಾಗ ನಂಗೆ ಇದು ವಿಷಯ ಗೊತ್ತಾಯಿತೋ, ನನಗೆ ಮೂವಿಗಿಂತಲೂ ಇದು ತುಂಬ ಚೆನ್ನಾಗಿರುತ್ತೆ, I should experience it ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೀನಿ. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡ್ತಿದ್ದೀನಿ. ಬಟ್ ಸ್ಟಿಲ್ ನನಗೆ ಇವತ್ತಿನ ದಿನ ಇಲ್ಲಿ ರಜಾ ಸಿಕ್ಕಿದ್ದು ಮತ್ತು ಇಲ್ಲಿಗೆ ಬಂದಿದ್ದು ಈ ಒಂದು ಎಕ್ಸ್ಪೀರಿಯನ್ಸು it's amazing ನಿಜವಾಗ್ಲೂ.
ಇಂತಹ ಒಂದು ಕಾರ್ಯಕ್ರಮಗಳಾಗೋದ್ರಿಂದ ನಮ್ಮ ನಾನ್ ಮುಸ್ಲಿಂ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಿ ಬಂದು ಮಸೀದಿಯಲ್ಲಿ ನೋಡೋದು, ಮುಸಲ್ಮಾನರೆಲ್ಲ ಹೋಗಿ ದೇವಸ್ಥಾನದಲ್ಲಿ ಹೋಗೋದು, ಮತ್ತು ಮಠಗಳಲ್ಲಿ ಹೋಗಿ ನಾವು ನೋಡೋದು, ಇಂತಹ ಒಂದು ಭಾವೈಕ್ಯತೆಯಿಂದ ಖಂಡಿತ ನಮ್ಮ ದೇಶದ ಒಂದು ಕಹಿ ಏನು ಇವಾಗ ಹುಳಿ ಹಿಂಡೋದಕ್ಕೆ ಶುರು ಮಾಡಿದ್ದಾರೆ, ಅದನ್ನು ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಇದೊಂದು ಸೌಹಾರ್ದಯ ಕಾರ್ಯಕ್ರಮ ಅಷ್ಟೆ.
ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ. ತುಂಬ ಸಂತೋಷ ಕೂಡ ಆಗಿದೆ ಇದರಿಂದ. ಹೇಗಿರ್ಬೋದು, ನನಗೆ ನನ್ನದ ಆದಂತಹ ಒಂದು ಕಲ್ಪನೆ ಇತ್ತು ಮಸೀದಿ ಹೇಗಿರ್ಬೋದು ಅಂತೇಳಿ. ನನಗೆ ಅದಕ್ಕಿಂತ ಡಿಫ್ರೆಂಟಾಗಿ ಬೇರೆಯಾಗಿ ಕಂಡಿತ್ತು. ಅದಕ್ಕೆ ಬದಲಾಗಿ ನನಗೆ ಇಲ್ಲಿ ಬರಬೇಕು ಎಂಬ ತುಂಬ ಆಸಕ್ತಿ ಇತ್ತು. ನಾನು ಈ ಕಡೆಯಿಂದ ಹೋದಾಗಲೆಲ್ಲ ಈ ಕಡೆ ನೋಡಿ ನಮಗೆ ಬಿಟ್ಟರೆ ಎಷ್ಟು ಚೆನ್ನಾಗಿತ್ತು. ನಾನು ಹೇಳ್ತಿದ್ದೆ, ನನಗೆ ಒಂದು ಸಲ ಬಂದು ನೋಡಬೇಕು ಇಲ್ಲಿ ಹೇಗೆ ಇದೆ ಅಂತೇಳಿ. ನನಗೆ ನಿನ್ನೆ ಅವರು ನನಗೆ ಆಮಂತ್ರಣ ಕೊಡಲಿಕ್ಕೆ ಬಂದಾಗ ನನಗೆ ತುಂಬ ಖುಷಿಯಾಯಿತು. ನಾನು ಹೇಳಿದೆ, ನನಗೆ ಇದು ನನ್ನ ತುಂಬ ದಿನದ ಆಸೆ, ನಾನು ನೋಡಬೇಕಂತೇಳಿ, ಖಂಡಿತ ಬರ್ತೇನೆ ಅಂತ ಹೇಳಿದೆ.
ನಿಜವಾಗ್ಲೂ ಇದು ತುಂಬ ಒಳ್ಳೆ ಕಾರ್ಯಕ್ರಮ. ಆ್ಯಕ್ಚುಲಿ ಒಂದು ಸ್ವಲ್ಪ ದಿವಸದ ಹಿಂದೆ ಪೋಸ್ಟರ್ ನೋಡಿದಾಗ ನನಗೂ ಸಂತೋಷ ಆಯ್ತು. ಕಾರ್ಯಕ್ರಮ ಮಾಡ್ತೀರಿ ಅಂತ ಅನ್ಕೊಂಡಾಗ ಸರಿ ಒಳ್ಳೇದಾಯಿತು, ಬಂದು ನೋಡ್ಬೋದು ಅಂತ ಅನಿಸ್ತು. ಮತ್ತು ಈಗ ಈ ಒಂದು ಸಮಯದಲ್ಲಿ ಬೇರೆ ಬೇರೆ ಕೋಮುಗಳ ಮಧ್ಯೆ ಒಂದು ದ್ವೇಷ ತರಕ್ಕೆ ಟ್ರೈ ಮಾಡ್ತಿದ್ದಾರೆ ಸುಮಾರು ಜನ. ಆ ಒಂದು ಸಮಯದಲ್ಲಿ ಈ ರೀತಿ ಬೇರೆ ಬೇರೆ ಕೋಮುಗಳ, ಧರ್ಮಗಳ ಜನಗಳನ್ನ ಒಟ್ಟಿಗೆ ತೊಗೊಂಡು ಬರೋದು ತುಂಬ ಮುಖ್ಯ ಅಂತ ಅನಿಸ್ತು. ಸೊ ಹಾಗಾಗಿ ಇದು ನಿಜವಾಗ್ಲೂ ಒಂದು ಒಳ್ಳೆ ಇನಿಷಿಯೇಟಿವ್. ಮತ್ತು ಈಗಿನ ಕಾಲದಲ್ಲಿ ನೋಡಿ, ತುಂಬ ಒಂದು ಈ ಫೇಕ್ ನ್ಯೂಸು ಇದೆಲ್ಲ ತುಂಬ ಜಾಸ್ತಿ ಇದೆ. ಏನೇನೋ ಜನ ಏನೇನೋ ನ್ಯೂಸ್ ಹಬ್ಬಿಸ್ತಾರೆ. ಮುಸ್ಲಿಮರು ಮಾಸ್ಕಲ್ಲಿ ಹಿಂಗೆ ಮಾಡ್ತಾರಂತೆ, ಪ್ರೇಯರಲ್ಲಿ ಹಿಂಗೆ ಹೇಳ್ತಾರಂತೆ, ಅವ್ರು ಹಂಗೆ ಮಾಡ್ತಾರಂತೆ, ಇವ್ರು ಹಿಂಗೆ ಮಾಡ್ತಾರಂತೆ. ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ ಧರ್ಮಗಳ ಬಗ್ಗೆ ಒಂದು ಪರಸ್ಪರ ಒಂದು ನಂಬಿಕೆನೂ ಕಡಿಮೆ ಆಗಿದೆ. ಸೊ ಒಂದು ನಂಬಿಕೆನೂ ಜಾಸ್ತಿ ಆಗಬೇಕು ಅಂತ ಹೇಳಿದ್ರೆ, ಒಂದು ಪರಸ್ಪರ ಬಾಂಧವ್ಯ ಕಟ್ಟಬೇಕು ಅಂದರೆ ಈ ಥರ ಯೋಜನೆಗಳಿದ್ರೆ ತುಂಬ ಉತ್ತಮ. ಸೊ ಹಾಗಾಗಿ ಇವರು ಇದು ಮಾಡಿರೋದು ತುಂಬ ಒಳ್ಳೇದು. ಮತ್ತು ಇಲ್ಲಿ ಬಂದಾಗ ಅವರು ಅಜಾನಲ್ಲಿ ಏನು ಹೇಳ್ತಾರೆ, ಪ್ರೇಯರಲ್ಲಿ ಏನು ಹೇಳ್ತಾರೆ, ನಮಾಜ್ ಮಾಡಬೇಕಾದ್ರೆ ಏನು ಹೇಳ್ತಾರೆ, ಅದೆಲ್ಲನೂ ಸಹ ಎಕ್ಸ್ಪ್ಲೇನ್ ಮಾಡಿದ್ರು. ಸೊ ತುಂಬ ಒಳ್ಳೆಯದು.
ಜಮಾತೆ ಇಸ್ಲಾಂನ ನೇತೃತ್ವದಲ್ಲಿ ಇವತ್ತು ಬೆಂಗಳೂರಿನ ಬನ್ನೇರುಘಟ್ಟ ರಸ್ತೆಯಲ್ಲಿ ಇರುವಂತಹ ಬಿಲಾಲ್ ಮಸೀದಿಯಲ್ಲಿ ಇವತ್ತು ಸಾರ್ವಜನಿಕರಿಗೆ ಮುಕ್ತವಾಗಿ ಮಸೀದಿ ದರ್ಶನವನ್ನ ಅವಕಾಶ ಮಾಡಿಕೊಡ್ಲಾಗಿತ್ತು. ಇಲ್ಲಿ ಮಾತನಾಡಿಸಿದಂತಹ ಬಹುತೇಕರು ಬಹಳ ಖುಷಿಯಿಂದ ಅವರ ಅನುಭವವನ್ನ ಹೇಳ್ಕೊಂಡಿದ್ದಾರೆ, ಮಸೀದಿ ದರ್ಶನ ಮಾಡಿದ್ದು ಖುಷಿಯಾಗಿದೆ ಅಂತ. ಜೊತೆಗೆ ಆರ್ಗನೈಸರ್ಸ್ನ ಕೂಡ ನಾವು ಮಾತಾಡ್ಸಿದ್ವಿ. ಅವ್ರು ಹೇಳ್ತಾರೆ, ಪರಸ್ಪರ ಅನ್ಯ ಧರ್ಮೀಯರೆಲ್ಲರೂ ಕೂಡ ನಾವು ಸಮಾನತೆಯಿಂದ, ಶಾಂತಿಯಿಂದ, ಸಹಬಾಳ್ವೆಯಿಂದ ಜೀವನ ಮಾಡೋದಕ್ಕೋಸ್ಕರವಾಗಿ ನಮ್ಮ ನಮ್ಮ ನಡುವೆ ಪರಸ್ಪರ ನಾವು ಒಬ್ಬರ ಬಗ್ಗೆ ಒಬ್ರು ತಿಳಿದುಕೊಳ್ಳುವ ಸಲುವಾಗಿ ಇವತ್ತಿನ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ ಅನ್ನೋ ಮಾತನ್ನ ಅವರು ಹೇಳಿದ್ರು. ಸೊ ನಮಗೂ ಕೂಡ ಇವತ್ತು ಮಸೀದಿಯ ದರ್ಶನವನ್ನು ಮಾಡಿ ಬಹಳ ಖುಷಿಯಾಗಿದೆ. ಸೊ ಸಾರ್ವಜನಿಕರು ಕೂಡ ಅದೇ ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಇದು ಈ ನಿಟ್ಟಿನಲ್ಲಿ ಮುಂದುವರಿಲಿ, ಅನ್ಯ ಧರ್ಮಗಳ ನಡುವೆ ಒಂದು ಪ್ರೀತಿ, ಸಹಬಾಳ್ವೆ ಸಹಜವಾಗಿ ಒಡಮೂಡ್ಲಿ ಅನ್ನುವಂತಹ ಆಶಯವನ್ನ eedina.com ಕೂಡ ಬಯಸತ್ತೆ. ವಿಡಿಯೋ ಜರ್ನಲಿಸ್ಟ್ ದೇವರಾಜ್ ರಾಯಬಾಗಿ ಜೊತೆ ಧನಲಕ್ಷ್ಮಿ ದೇವರಾಜ್, ಈ ದಿನ, ಬೆಂಗಳೂರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.